ಏನು ಸರ್ ಇದು ಘಟನೆ? ಹಾಂ, ಭಯಾನಕರವಾಗದಲ್ಲಪ್ಪ.
ಏನ್ ಮಾಡ್ತೀರಾ ಟರ್ನಿಂಗ್?
ಹಾಂ, ನೋಡಿ, ಇದೇ ರೋಡ್ ಚೆನ್ನಾಗಿ ಮಾಡಿಬಿಟ್ರೆ ಮೊದ್ಲಿತ್ತಲ್ಲ ಅದೇ ರೋಡ್ ಬೆಸ್ಟಾ ಅಂತ.
ಹಾಂ, ಆಗ ಸುಮ್ಮನೆ ಬರೀ ಟಚ್ ಮಾಡ್ಕೊ ಬರೋರು.
ಹ್ಞೂ, ಹೌದು ಹೌದು ಹೌದು.
ಬಂದ್ರು.
ಶೇ. ಸೊ male mahadeshwara betta ಮುಖ್ಯ ರಸ್ತೆ ತಾವು ವೀಕ್ಷಣೆ ಮಾಡ್ತಾ ಇದ್ದೀರ ಬಂಧುಗಳೇ. ಈ ಒಂದು ಅಪಘಾತ ಎಷ್ಟು ಭಯಾನಕರವಾಗಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಹಾಂ ನೋಡಿ, ಈಗ ಒಂದು ಕರ್ನಾಟಕ ಸಾರಿಗೆ ವಾಹನ ಹೋಯ್ತು. ಸೊ ಬಸ್ಸು ಮತ್ತು ಕಾರು ನಡುವೆ ನಡೆದಿರ್ತಕ್ಕಂಥ ಒಂದು ಅಪಘಾತ ಇದಾಗಿರ್ತದೆ. ಜಸ್ಟು ಈಗ ಒಂದು ಕಾಲು ಗಂಟೆ ಆಯಿತು ಅಷ್ಟೆ. ಛೇ, ನೋಡಿ, ರಸ್ತೆ ಚೆನ್ನಾಗದೆ ಅಂದ್ಬಿಟ್ಟು ದಯವಿಟ್ಟು ವೇಗವಾಗಿ ಬರಬೇಡಿ, ನಿಧಾನಕ್ಕೆ ಬನ್ನಿ ಅಂತ ಒಂದು ಮನವಿ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ವೇಗವಾಗಿ ಬರಬೇಡಿ, ಸ್ಲೋ ಮಾಡ್ಕೊಂಬನ್ನಿ. ನೋಡಿ, ರಸ್ತೆ ಕೊಟ್ಟದ್ದೇ ತಪ್ಪು ಅನ್ನಂಗೆ ಆಗೋಗೋದು ಈಗ. ಮೊದಲೆಲ್ಲ ರಸ್ತೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ನೋಡಿ ಈ ಥರ ಹೇಳ್ತಿದ್ರು. ಸೊ ಇವತ್ತು ರಸ್ತೆ ಚೆನ್ನಾಗಿದೆ. ಸೊ ವಾಹನಗಳು, ಸೊ ಇದಕ್ಕೆ ಕಾರಣ ಏನು ಎತ್ತು ಅದು ದೇವರಾಣೆ ಗೊತ್ತಿಲ್ಲ. ಒಟ್ಟು ಅಪಘಾತ ಅಂತೂ ಆಗಿದೆ. ಸೊ ಯಾರ ತಪ್ಪು ಏನು ಎಲ್ಲ ಅವ್ರಿಗೆ ಬಿಟ್ಟದ್ದು. ಒಟ್ಟು ಈ ರೀತಿಯ ಒಂದು ದೊಡ್ಡ ಮಟ್ಟದ ಅಪಘಾತ ಅಂತೂ ಆಗೋಗಿದೆ. ಲೋ, ಯಾಕೆ ಓಪನ್ ಮಾಡಿದೆ? ಇವನ ಕತೆ ನೋಡಿ, ಜೇನುತುಪ್ಪ ತಿಂತ ಕೂತಾನೆ ಓಪನ್ ಮಾಡ್ಕೊಂಡು ಡಬ್ಬನ. ಸೊ ನಾನು ಯಾವತ್ತೂ ಒಂದು ದಿವಸ ಒಂದು ಮನವಿ ಮಾಡಿದೆ ನೋಡಿ, ಮೇಲೆ ಕೆಳಗೆ ಒಂದೊಂದು ಅಂಶ ಹಾಕಿ ಅಂತಂತ ಕೇಳ್ಕೊಂಡೆ. ಇಲ್ಲ ಸರ್ ಹಾಕೋಕ್ಕಾಗಲ್ಲ ಅಂತಂದರು. ಅದು ನೋಡಿ, ಒಂದೊಂದು ದೊಡ್ಡ ದೊಡ್ಡದು ಅಂಶ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಎರಡು ಕಡೆ ಸ್ಲೋ ಆಗಂಗೆ ವ್ಯವಸ್ಥೆ ಮಾಡ್ಬೋದೇನಪ್ಪ. ಒಟ್ಟು ಆ ರೀತಿ ಕೇಳ್ದಕ್ಕೆ ಇಲ್ಲ ಸರ್ ಮಾಡೋಕ್ಕಾಗಲ್ಲ, ನಮ್ಗೆ ಅನುಮತಿ ಇಲ್ಲ ಅಂತಂದ್ಬಿಟ್ರು. ಸೊ ನೋಡಿ, ಈ ತರಹದ ಅಪಘಾತಗಳು ಭಯಾನಕರ ಅಪಘಾತ ಇದು. ಸೊ ಈಗ ವಾಹನ ಸವಾರರಿಗೆ ಏನಾಗಿದೆ ಎತ್ತಾಗಿದೆ ಎಲ್ಲ ಇದ್ರ ಬಗ್ಗೆ ಸೂಕ್ತ ಮಾಹಿತಿ ಇಲ್ಲ. ಒಟ್ಟು ನಾವು ಏನು ಒಂದು ಸಲಹೆ ನೀಡ್ತೀವಿ ಅಂದರೆ, ನಾವೆಲ್ಲ ಇನ್ಫಾರ್ಮೇಷನ್ ಕೊಡೋಕೆ ಹೋಗಲ್ಲ. ಈ ರೀತಿ ಘಟನೆ ಆಗೋಗಿದೆ. ಈಗ ತಾನೇ ಬಸ್ ಹೋಯ್ತು, ಕರ್ನಾಟಕ ಸಾರಿಗೆ ವಾಹನ ಹೋಯ್ತು. ಸೊ ಈಗ ಈ ರೀತಿಯ ಒಂದು ದೊಡ್ಡ ಮಟ್ಟದ ಅಪಘಾತ ಆಗೋಗಿದೆ ಬಂಧುಗಳೇ. ದಯವಿಟ್ಟು ಜೋಪಾನ ಕಣ್ರಪ್ಪ. male mahadeshwara betta ಇದನ್ನೆಲ್ಲ ತೋರಿಸ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಸೊ ಇನ್ನೊಬ್ರಿಗೆ ಭಯ ಹುಟ್ಟಿಸ್ಬೇಕು, ಇನ್ನೊಂದು ಮತ್ತೊಂದು ಮಗದೊಂದು ಆ ಥರ ಅಲ್ಲ. ನಿಮ್ಮ ಜಾಗ್ರತೆ, ನಿಮ್ಮ ಮುಂಜಾಗ್ರತೆಯಲ್ಲಿ ತಾವು ಆಗಮಿಸಿ ಅಂತ ಈ ಒಂದು ಮಾಹಿತಿಗಳನ್ನ ನೀಡ್ತಾ ಇರ್ತೀವಿ ಅಷ್ಟೇ. ದಯವಿಟ್ಟು ಇದರ ಏನು ಈ ಒಂದು ಮುಖ್ಯ ರಸ್ತೆ ಏನಿದೆ, ಇದು ಒಂದು ಸುಸಜ್ಜಿತವಾದ ಒಂದು ರಸ್ತೆಯ ವ್ಯವಸ್ಥೆನ ಕೊಟ್ಟಿರೋದನ್ನ ದುರುಪಯೋಗ ಮಾಡ್ಕೋಬೇಡಿ, ನಿಧಾನಕ್ಕೆ ಬನ್ನಿ ಅಂತ ಒಂದು ಸಂದೇಶವನ್ನು ನೀಡ್ಬೋದು ಅಷ್ಟೇ. ಸರಿ ಇಲ್ವಣ್ಣ ಹೇಳ್ತಿರೋದು? ಹಾಂ.
ಬಂಧುಗಳೇ, ಕಳೆದ ಏನು 2 ದಿನಗಳ ಹೆಚ್ಚಿಗೆ ದಿನ ಆಗಿಲ್ಲ, ಒಂದು 2-3 ದಿನಗಳ ಹಿಂದೆ ಸೊ ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಅಲ್ಲೂ ಸಹ ಇದೇ ತರಹದ ಒಂದು ಅಪಘಾತ ಆಗಿತ್ತು. ಸೊ ರಸ್ತೆ, ಉತ್ತಮವಾದ ರಸ್ತೆಯ ಒಂದು ವ್ಯವಸ್ಥೆ ಸೊ ಈ ಒಂದು ಅಪಘಾತಕ್ಕೆ ಮೂಲ ಕಾರಣ ಅಂತ ಹೇಳ್ಬೋದಪ್ಪ ಅಷ್ಟೇ. ಸೊ ನಿಧಾನಕ್ಕೆ ಬನ್ನಿ ದಯವಿಟ್ಟು, ತುಂಬ ವೇಗವಾಗಿ ಬರಬೇಡಿ. ಸೊ ನೀವು ವೇಗವಾಗಿ ಬಂದಷ್ಟು ಈ ಥರದ ಒಂದು ಅನಾಹುತಗಳು ಜರುಗುತ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಈ ಥರ ಹೋಗ್ಬೇಕು. ನೋಡಿ, ಇವ್ರು ಹೋಯ್ತಾರೆ ನೋಡಿ, ಸರಿ ಅಲ್ವಣ್ಣ? ನೋಡಿ, ಅಣ್ಣವ್ರು ಹೋಗ್ತಾವ್ರೆ ನೋಡಿ. ಇದು ಡ್ರೈವಿಂಗ್ ಅಂದ್ರೆ. ಇವ್ರು ಒಬ್ರನ್ನೇ ನಾನು ನೋಡಿದ್ದು ಇಷ್ಟು ನಿಧಾನಕ್ಕೆ.
ನೋಡಿದ ತಕ್ಷಣ ದಾಲ್ಪಟ್ಟದವರೆಗೂ ನಿಧಾನಕ್ಕಾದ್ರೂ ಹೋಯ್ತಾರೆ.
ಹೌದೌದು, ನಿಧಾನಕ್ಕೆ ಹೋಗ್ಬೇಕು. ನೋಡಿ, ಆರಾಮಾಗಿ ಹೋಯ್ತವ್ರೆ ಸೈಲೆಂಟಾಗಿ. ನೋಡಿ, ಈ ರೀತಿ ಆಗಿದೆಯಪ್ಪ. ಮಲ್ಲೇಂಪುರದಲ್ಲಿ ಒಂದಾಯ್ತಾ? ಓ, ಮಲ್ಲೇಂಪುರ ಒಂದಾಯ್ತು, ಮತ್ತೆ ಇಲ್ಲಿಂದ ಮುಂದಕ್ಕೆ ಒಂದಾಯ್ತು, ಸುಮಾರಾಗೋಯ್ತು. ಭದ್ರಳ್ಳಿ ಒಂದಾಯ್ತು. ಹಾ ಹಾ ಹಾ. ಸೊ ಈಗ ಏನಾಗಿದೆ ಅಂದ್ರೆ, ಕೌದಳ್ಳಿ ಗ್ರಾಮದಿಂದ ಬಂಧುಗಳೇ, ಸೊ ಇಲ್ಲಿಂದ ಹಿಡಿದು ತಾಳ್ಬೆಟ್ಟು ತನಕ ಒಳ್ಳೆ ಅಲ್ಟಿಮೇಟ್ ರಸ್ತೆ ಕೊಟ್ಟಿದ್ದಾರೆ ಈಗ. ಸೊ ಈ ಒಂದು ರಸ್ತೆ ವ್ಯವಸ್ಥೆ ಕೊಟ್ಟದ್ದು ಒಂದ್ ರೀತಿಯಲ್ಲಿ ಸಾರ್ವಜನಿಕ ವಲಯಕ್ಕೆ ಸುಗಮ ಸಂಚಾರಕ್ಕೆ ಅಂತ ತಿಳ್ಕೋಬೇಕು. ನೀವು ಅದನ್ನ ಹೊರತುಪಡಿಸಿ ವೇಗವಾಗಿ ಚಲಿಸಲು ಅಂತ ತಿಳ್ಕೊಂಡ್ರೆ ನೋಡಿ, ಈಗ ಆಯ್ತಲ್ಲ ಘಟನೆಗಳು ಈ ರೀತಿ ಆಗುತ್ತೆ. ಸೊ ಇಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ಏನ್ ತಪ್ಪು ಏನೋ, ಅದು ಸ್ಲೋ ಆಗೇ ಬರ್ಬೋದು, ಮತ್ತೊಂದು ಮಗದೊಂದು ಆಕಸ್ಮಿಕ ಅಪಘಾತಗಳಾಗದೆ ಬೇರೆ ತರ. ಬಟ್ ನಾವು ಏನ್ ಸಲಹೆ ನೀಡ್ತೀವಿ ಅಂದ್ರೆ, ಸುಗಮ ಸಂಚಾರಕ್ಕೆ ಈ ರೀತಿಯ ಒಂದು ರಸ್ತೆ ವ್ಯವಸ್ಥೆ ಕೊಟ್ಟಿರೋದನ್ನ ನೀವು ದುರುಪಯೋಗ ಮಾಡ್ಕೋಬೇಡಿ ಅಂತ ಹೇಳೋದಕ್ಕೆ ಬಯಸ್ತೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾಳೆ ಎಲ್ಲೆಲ್ಲಿ, ಎಲ್ಲಿಂದ ಎಲ್ಲಿ ತನಕ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ, ಹಾಗೆ ಈ ಒಂದು ರಸ್ತೆಯಲ್ಲಿ ಏನೆಲ್ಲ ಅಗತ್ಯ ಕ್ರಮಗಳನ್ನು ವಹಿಸ್ಬೇಕು, ಇದ್ರ ಬಗ್ಗೆ ನಾನು ಸೂಕ್ತ ಮಾಹಿತಿ ನೀಡ್ತೀನಿ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ.